Amruthadhare serial Shakuntala Devi ಸಂಚು ಭೂಮಿಕಾ ಎದುರು ಬಹಿರಂಗ. ಗುರುಗಳ ಮಾತಿಗೆ ಗೌತಮ್ ನಿರಾಳ. ಗುರುಗಳು ಭೂಮಿಕಾ ಹಾಗೂ ಗೌತಮ್ ಜಾತಕದ ಬಗ್ಗೆ ಅದ್ಭುತ ಮಾತುಗಳನ್ನು ಆಡಿದ್ದಾರೆ. ಹಾಗೆಯೇ ಗೌತಮ್ಗೆ ಬಹಳ ಸಂತಸ ಆಗಿದೆ. ಮನಸ್ಸಿನಲ್ಲಿ ತುಂಬಿದ್ದದ್ದು ಕೂಡ ದೂರ ಆಗಿ ಪ್ರೀತಿ ನೆಲೆಸಿರುವುದಂತೂ ಸತ್ಯ. ಶಕುಂತಲಾ ದೇವಿಗೆ ಮಾತ್ರ ನಡುಕ ಶುರುವಾಗಿರುವುದು ಸತ್ಯ. ಗುರುಗಳ ಮಾತಲ್ಲಿ ಸತ್ಯ ಅಡಗಿರುವುದನ್ನು ಕಂಡು ಶಕುಂತಲಾ ದೇವಿಗೆ ಬಹಳ ಭಯವಾಗುತ್ತೆ. ಗೌತಮ್ ಮನಸ್ಸಿನಲ್ಲಿ ನೂರಾರು ಪ್ರಶ್ನೆ ಇದೀಗ ಮೂಡಿದೆ. ಆದರೆ ಇದಕ್ಕೆಲ್ಲ ಗುರುಗಳು ಪರಿಹಾರ ನೀಡಿದ್ದಾರೆ. ಗೌತಮ್ಗೆ ಹಣದಲ್ಲಿ ಕೊರತೆ ಇರಲಿಲ್ಲ. ಆದರೆ ಪ್ರೀತಿಯಲ್ಲಿ ಗೌತಮ್ಗೆ ಕೊರತೆ ಇತ್ತು. ಆದರೆ ಇದೀಗ ಪ್ರೀತಿಯಲ್ಲಿ ಕೂಡ ಗೌತಮ್ ಗೆದ್ದಿದ್ದಾರೆ. ಗೌತಮ್ಗೆ ಭೂಮಿಕಾ ಎಂದರೆ ಬಹಳ ಅಚ್ಚುಮೆಚ್ಚು. ಆಕೆಯ ಜೊತೆ ಬಹಳ ಆತ್ಮೀಯತೆಯಿಂದ ಇತ್ತೀಚೆಗೆ ನಡೆದುಕೊಳ್ಳುತ್ತಿದ್ದಾರೆ. ಗುರುಗಳು ಹೇಳಿದ ಪ್ರಕಾರ ಭೂಮಿಕಾ ಹಾಗೂ ಗೌತಮ್ ಬಹಳ ಒಳ್ಳೆಯ ಜೋಡಿ. ಹೀಗಾಗಿ ಶಕುಂತಲಾ ದೇವಿ ಮಾಡಿದ ಮಸಲತ್ತು ಆಕೆಗೆ ತಿರುಗುಬಾಣ ಆಗುವ ಎಲ್ಲ ಲಕ್ಷಣಗಳು ಕಾಣುತ್ತಿದೆ. ಶಕುಂತಲಾ ದೇವಿಗೆ ತನ್ನ ಮಕ್ಕಳು ಮಾತ್ರ ಚೆನ್ನಾಗಿರಬೇಕು, ಗೌತಮ್ ಹೇಗಿದ್ದರೂ ನಡೆಯುತ್ತದೆ, ಆತನ ಆಸ್ತಿಯೆಲ್ಲ ನನ್ನ ಮಕ್ಕಳಿಗೆ ಸೇರಬೇಕು ಎನ್ನುವುದು ಆಕೆಯ ದುರಾಸೆ. ಆದರೆ ಅದಕ್ಕೆಲ್ಲ ಭೂಮಿಕಾ ಬ್ರೇಕ್ ಹಾಕುತ್ತಿದ್ದಾಳೆ. ಗೌತಮ್ ಜೊತೆ ಯಾವತ್ತೂ ಭೂಮಿಕಾ ಇದ್ದೇ ಇರುತ್ತಾಳೆ. ಗುರುಗಳ ಮಾತಿಗೆ ಅನುಮಾನ. ಆಕೆಯ ಕಣ್ಣು ತಪ್ಪಿಸಿ ಶಕುಂತಲಾ ದೇವಿ ಬೇರೆ ಏನು ಮಾಡಲು ಸಾಧ್ಯವಿಲ್ಲ. ಗುರುಗಳು ಹೇಳಿದ ಮಾತುಗಳನ್ನು ಕೇಳಿದ ಶಕುಂತಲಾ ದೇವಿ ಕೊಂಚ ಅನುಮಾನವನ್ನು ವ್ಯಕ್ತಪಡಿಸಿದ್ದಾಳೆ. ಗೌತಮ್ ಹಿಂದಿನ ಜೀವನದ ಬಗ್ಗೆ ಕೂಡ ನಮಗೆ ತಿಳಿದುಕೊಡಬೇಕು ಎಂದು ಹೇಳುತ್ತಾರೆ. ಅದಕ್ಕೆ ಗೌತಮ್ ಕೂಡ ಒಪ್ಪಿಗೆಯನ್ನು ನೀಡುತ್ತಾನೆ. ಗುರುಗಳು ಆ ಕೂಡಲೇ ಗೌತಮ್ ಹಿಂದಿನ ದಿನದ ಕಹಿ ಘಟನೆಯನ್ನು ಹೇಳುತ್ತಾರೆ. ಗೌತಮ್ಗೆ ಇಪ್ಪತ್ನಾಲ್ಕನೇ ವಯಸ್ಸಿನಲ್ಲಿರಬೇಕಾದರೆ ಅವರ ತಂದೆ ತೀರಿಕೊಂಡು ಬಿಡುತ್ತಾರೆ. ಆ ಬಳಿಕ ಸಂಸಾರದ ಜವಾಬ್ದಾರಿಗಳನ್ನು ಹೊತ್ತುಕೊಂಡಿದ್ದು ಗೌತಮ್ ನಲವತ್ತೈದು ವರ್ಷ ಆದ ಬಳಿಕ ಮದುವೆಯಾಗುವ ಯೋಗವಿತ್ತು ಎಂದು ಹೇಳುತ್ತಾರೆ. ಗೌತಮ್ ಬಾಳಿನ ಕಹಿ ಘಟನೆ ವಿವರಿಸಿದ ಗುರುಗಳು ಆ ಪ್ರಕಾರವಾಗಿ ಭೂಮಿಕಾ ಜೊತೆ ನಲವತ್ತೈದು ವರ್ಷವಾದಾಗ ಮದುವೆ ಕೂಡ ನಡೆದು ಹೋಗಿದೆ. ಭೂಮಿಕಾಳನ್ನು ಮದುವೆಯಾದ ಬಳಿಕ ನಿಮ್ಮ ಕೊರತೆ ನೀಗಿದೆ. ನಿಮಗೆ ತಾಯಿಯ ಕೊರತೆ ಇತ್ತು, ತಾಯಿಯ ಪ್ರೀತಿಯ ಕೊರತೆ ಇತ್ತು. ಆದರೆ ಇದೀಗ ಹೆಂಡತಿ ಬಂದ ಮೇಲೆ ಅದಕ್ಕೆ ಅದೆಲ್ಲ ಇಲ್ಲ. ಈಗ ಆ ಪ್ರೀತಿಯನ್ನೆಲ್ಲ ನಿಮಗೆ ಹೆಂಡತಿ ದಾರಿಯಲ್ಲಿದ್ದು ನೀಡುತ್ತಿದ್ದಾಳೆ ಎಂದು ಗುರುಗಳು ಹೇಳಿದ ಮಾತುಗಳನ್ನು ಕೇಳಿದ ಗೌತಮ್ಗೆ ಶಾಕ್ ಆಗುತ್ತದೆ. ಹಾಗೆ ಗುರುಗಳ ಮಾತು ಕೇಳಿ ಬಹಳ ಖುಷಿ ಪಡುತ್ತಾನೆ. ಶಕುಂತಲಾ ದೇವಿಗೆ ವಾರ್ನಿಂಗ್. ಗುರುಗಳು ಮನೆಯಿಂದ ಹೋದ ಬಳಿಕ ಶಕುಂತಲಾ ದೇವಿ ಒಬ್ಬಳೇ ಯೋಚನೆ ಮಾಡುತ್ತಿರುತ್ತಾಳೆ, ಹೇಗಾದರೂ ಮಾಡಿ ಭೂಮಿಕಾ ಹಾಗೂ ಗೌತಮ್ನನ್ನು ದೂರ ಮಾಡಬೇಕು ಎಂದು. ಆದರೆ ಇದಕ್ಕೆ ಭೂಮಿಕಾ ಪದೇ ಪದೇ ಅಡ್ಡಿ ಆಡು ತರುತ್ತಿದ್ದಾಳೆ. ಇದೀಗ ಕೂಡ ನನ್ನ ಎಲ್ಲ ಪ್ಲಾನ್ ಅನ್ನು ಫ್ಲಾಪ್ ಮಾಡಿದ್ದಾಳೆ. ಇನ್ನು ಹೇಗಪ್ಪ ಇವಳನ್ನು ಬೇರ್ಪಡಿಸುವುದು ಎಂದು ಯೋಚನೆ ಮಾಡುತ್ತಿರುತ್ತಾಳೆ. ಆಗ ಅಲ್ಲಿಗೆ ಬಂದ ಭೂಮಿಕಾ ತನ್ನ ಅತ್ತೆಯ ಬಳಿ ಮಾತನಾಡುತ್ತಾಳೆ. ಅತ್ತೆ, ಏನು ಯೋಚನೆ ಮಾಡುತ್ತಿದ್ದೀರಾ? ನೀವು ಮಾಡಿದ ಎಲ್ಲ ಕುತಂತ್ರ ಕೆಲಸಗಳು ನನಗೆ ಗೊತ್ತಿದೆ. ನನ್ನ ಹಾಗೂ ಗೌತಮ್ ಅವರನ್ನು ದೂರ ಮಾಡಲು ಯಾರಿಂದಲೂ ಸಾಧ್ಯವಿಲ್ಲ ಎಂದು ಅತ್ತೆಗೆ ಖಡಕ್ಕಾಗಿ ವಾರ್ನಿಂಗ್ ಮಾಡುತ್ತಾಳೆ. ಆ ಬಳಿಕ ರೂಮ್ಗೆ ಬಂದು ಗೌತಮ್ಗೆ ಮೊಗದಲ್ಲಿರುವ ಖುಷಿಯನ್ನು ನೋಡುತ್ತಾಳೆ ಭೂಮಿಕಾ. ಆಕೆಗೆ ಬಹಳ ಖುಷಿಯಾಗುತ್ತದೆ. ಗೌತಮ್ ಮನಸ್ಸು ನಿರಂತರವಾಗುವುದು ಕಂಡು ಎರಡು ಪಟಪಟ ಮಾತನಾಡಿದ ಭೂಮಿಕಾ ಗೌತಮ್ನನ್ನು ಕಿಚಾಯಿಸುತ್ತಾಳೆ. ಇವಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಹಾಕುವಂಥ ಎಲ್ಲ ವಿಡಿಯೋಗಳು ನೋಟಿಫಿಕೇಶನ್ ಮುಖಾಂತರ ದೊರೆಯುತ್ತದೆ. Thanks for watching video.